ಸಾಕಾಗುತ್ತೆ ಯಾವಾಗಲೂ ಇಲ್ಲಿ ಹೋಗುವಾಗ.
ಛೇ, ಕೂಗ್ಬೇಡ ಆಯ್ತಾ?
ಈಗ ಎಂತ ಇದು ಗೊತ್ತುಂಟಾ, ಎಲ್ಲ ಕಡೆ ಬ್ಲಾಕ್ ನಮಗೆ. ಡಿಮಾರ್ಟ್, ರಿಲಯನ್ಸ್ ಆ ಸೈಡಿಂದ ಹೋಗೋದಾದ್ರೆ ಅಲ್ಲಿ ಬ್ಲಾಕ್ ಆಗಿದೆ, ಈ ಸೈಡಿಂದ ಬರೋದಾದ್ರೆ ಇಲ್ಲಿ ಬ್ಲಾಕ್ ಆಗಿದೆ.
ಅಷ್ಟು ಒಳ್ಳೇದಿಲ್ಲ ಅಂತ ಹೇಳ್ತೇನೆ.
A very good morning ಎಲ್ಲರಿಗೂ. ಇವತ್ತಿನ ದಿನವನ್ನು ಕ್ಯೂರ್ ಸ್ಕಿನ್ ಫೇಸ್ ವಾಶ್ ಒಂದಿಗೆ ಸ್ಟಾರ್ಟ್ ಮಾಡೋಣ ಬನ್ನಿ. ನೈಟ್ ಒಂದು ಒಳ್ಳೆ ಕನಸು ಕೂಡ ಬಿತ್ತು, ಅದರೊಂದಿಗೆ ಒಳ್ಳೆ ನಿದ್ದೆ ಕೂಡ ಆಯಿತು. ಇವತ್ತಿನ ದಿನವನ್ನು ನನಗಾಗಿ ಕೊಟ್ಟ ದೇವರಿಗೆ thanks ಹೇಳುತ್ತಾ ಈ ದಿನವನ್ನು ಸ್ಟಾರ್ಟ್ ಮಾಡೋಣ.
ಓಕೆ, ಬೆಳಿಗ್ಗೆಯಿಂದ ಇವತ್ತು ನಾನು ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಫುಲ್ ಡೇ ನಿಮ್ಮ ಜೊತೆ ಇದ್ದೀನಿ. ಈಗ ಫಸ್ಟಿಗೆ ಏನು ಗೊತ್ತುಂಟಾ, ಚೆನ್ನಾಗಿ ಫೇಸ್ ವಾಶ್ ಒಂದು ಆಯಿತು. ನಮ್ಮ ಸ್ಕಿನ್ ಬಗ್ಗೆ ನಾವು ತುಂಬ ಕಾಳಜಿ ತಗೊಳ್ಬೇಕು. ನಾನು ಯಾವಾಗಲೂ ಹೇಳ್ತೀನಿ, ಡೈಲಿ ಫೇಸ್ ವಾಶ್ ಎಲ್ಲ ಮಾಡಿ ಸ್ಕಿನ್ ಕ್ಲೀನಾಗಿಡಿ. ಓಕೆ, ನೆಕ್ಸ್ಟ್ ಕೇವಲ ಕ್ರೀಮು ಫೇಸ್ ವಾಶ್ ಅದು ಹಾಕಿದರೆ ಆಗಲ್ಲ. ನಾವು ನೆಕ್ಸ್ಟ್ ಏನು ಮಾಡಬೇಕು, ಅದಕ್ಕೆ ಬೇಕಾಗದಾಗೆ ನಾವು ಇವತ್ತು ನಾನು ಡಯಟ್ ಕೂಡ ಇಟ್ಟಿದ್ದೀನಿ, ಸ್ವಲ್ಪ ಲಿಕ್ವಿಡ್ ಅಂತಲ್ಲ, ಸ್ವಲ್ಪ ಡಯಟ್ ಮಾಡ್ತಾ ಇದ್ದೀನಿ. ಹಾಗೂ ಅದರೊಂದಿಗೆ ನಾನು ಏನೆಲ್ಲ ಯೂಸ್ ಮಾಡ್ತೀನಿ, ಈಗ ನನ್ನ ಹೇರ್ ತುಂಬ ತೆಳು ಆಗ್ತಾ ಬಂದಿದೆ. ಹಾಗಾಗಿ ನಾನು ಏನು ಮಾಡ್ತೀನಿ, ಕೆಲವೊಮ್ಮೆ ಜೀರಾ ನೀರನ್ನು ಇಡ್ತೀನಿ, ಕೆಲವೊಮ್ಮೆ ಏನು ಮಾಡ್ತೀನಿ ನಾನು ಹೇರಿಗೋಸ್ಕರ ಅಂತ ಹೇಳಿ ಇವಾಗ ಸ್ವಲ್ಪ ದಿನದಿಂದ ಮೆಂತೆ ನೀರನ್ನು ನೆನೆ ಹಾಕ್ತಾ ಇದ್ದೀನಿ. ನೈಟಿಗೆ ಓವರ್ ನೈಟ್ ನೆನೆ ಹಾಕಿ ಅದನ್ನು ಬೆಳಿಗ್ಗೆ ಕುಡಿತೀನಿ. ಇದು ಸ್ಕಿನ್ನಿಗೆ ಕೂಡ ಒಳ್ಳೆಯದು ಹಾಗೂ ನಮ್ಮ ಹೇರಿಗೆ ಕೂಡ ಒಳ್ಳೆಯದು. ಬನ್ನಿ. ಓಕೆ, ಎಲ್ಲ ಕೆಲಸ ಸ್ಟಾರ್ಟ್ ಮಾಡುವ ಮೊದಲು ಏನು ಮಾಡಬೇಕು ಗೊತ್ತುಂಟಾ, ನಾವು ಹೆಚ್ಚಾಗಿ ಮನೆ ಒಳಗಿರಲಿ ಹೊರಗಿರಲಿ ಸನ್ಸ್ಕ್ರೀನನ್ನು ಹಾಕಲೇಬೇಕಂತ ನಾನು ಮೊದಲಿಂದ ಕೂಡ ಹೇಳ್ತೀನಿ. ಯಾಕೆಂದರೆ ಮನೆ ಒಳಗೆ ಕೂಡ ಈಗ ನಾವು ಕೆಲಸ ಮಾಡುವಾಗೆಲ್ಲ ಕೆಲವೊಮ್ಮೆ ಬಟ್ಟೆ ಹಾಕಲಿಕ್ಕೆ ಅದಕ್ಕೆ ಇದಕ್ಕೆಲ್ಲ ನಾವು ಹೊರಗಡೆ ಹೋಗ್ತೀವಿ, ಅಥವಾ ಕಿಟಕಿ ಹತ್ರ, ಹೀಗೆ ಗಾಳಿಯಲ್ಲಿ ಕೂಡ ಸೂರ್ಯನ UV ಕಿರಣ ಉಂಟು, UV race ಇರುತ್ತೆ. ಹಾಗಾಗಿ ಸನ್ಸ್ಕ್ರೀನನ್ನು ಹೊರಗಡೆ ಹೋಗುವಾಗ ಮಾತ್ರ ಅಲ್ಲ, ಮನೆಯಲ್ಲಿರುವಾಗ ಕೂಡ ನೀವು ಹಚ್ಚಬೇಕು. ಇದರಿಂದ ಸ್ಕಿನ್ ಟ್ಯಾನ್ ಆಗೋದೆಲ್ಲ ಉಳಿಯುತ್ತೆ, ಈವನ್ ಸ್ಕಿನ್ ನಿಮಗೆ ಸಿಗುತ್ತೆ. ಓಕೆ, ಸನ್ಸ್ಕ್ರೀನ್ ಆಯಿತು ಹಾಕಿ. ಇನ್ನು ಇವಾಗ ಏನು ಜ್ಯೂಸ್ ಕುಡಿತೀನಿ ನೆಕ್ಸ್ಟ್ ನಾನು ಅದನ್ನು ಕೂಡ ತೋರಿಸ್ತೀನಿ. ಈಗ ಬ್ರೇಕ್ಫಾಸ್ಟ್ ಎಲ್ಲ ಮಾಡ್ತಾ ಇಲ್ಲ, ಜ್ಯೂಸ್ ಕುಡಿತೀನಿ ಇವತ್ತು. ಹೀಗೆ ಲಿಕ್ವಿಡ್ ಡಯಟ್ ಅಥವಾ ಹೀಗೆ ಸ್ವಲ್ಪ ಡಯಟ್ ಇಟ್ಟರೆ ಸ್ವಲ್ಪ ಹೆಲ್ತ್ ಕೂಡ ಒಳ್ಳೇದಿರುತ್ತೆ ಹಾಗೂ ನಮ್ಮದು ವೆಯ್ಟ್ ಕೂಡ ಮ್ಯಾನೇಜ್ ಆಗಿರುತ್ತೆ ಅಂತ ಹೇಳಿ ಅಷ್ಟೇ. ಮತ್ತು ಇನ್ನೊಂದು ಏನು ಗೊತ್ತುಂಟಾ, ನಾನಿವಾಗ ನಿಮಗೆ ಒಂದು ಪ್ರಾಡಕ್ಟ್ ತೋರಿಸಿದೆ, ಬೆಳಿಗ್ಗೆ ಎದ್ದೆ ಫೇಸ್ ವಾಶ್ ಮಾಡಿದೆ ಅಥವಾ ಈಗ ಸನ್ಸ್ಕ್ರೀನ್ ಹಾಕಿದೆ, ಈ ರೀತಿ ಎಲ್ಲ ನಾನು ಮಾಡಿದೆ. ಹಾಗೆ ಅಂತ ಹೇಳಿ ನಾನು ತೋರಿಸಿದ್ದನ್ನು ನೀವು ಕೂಡ ಹಾಕಿ ಅಂತ ನಾನು ಹೇಳಲ್ಲ.
ಈಗ ಎಷ್ಟೋ ಜನ ಯೂಟ್ಯೂಬರ್ಸ್ ಇರ್ತಾರೆ ಅಥವಾ ಸೆಲೆಬ್ರಿಟೀಸ್ ಇರ್ತಾರೆ, ಅಂಥವ್ರ ವಿಡಿಯೋಸ್ ನೀವು ನೋಡ್ತೀರಾ, ಅವರೊಂದು ಪ್ರಾಡಕ್ಟ್ ನಿಮಗೆ ತೋರಿಸ್ತಾರೆ. ಅದನ್ನು ಸೀದಾ ನೀವು ತಂದು ಹಾಕುದಲ್ಲ. ಯಾಕೆಂದ್ರೆ ನಿಮ್ಮ ಸ್ಕಿನ್ ಬೇರೆ ಇರುತ್ತೆ, ನನ್ನ ಸ್ಕಿನ್ ಬೇರೆ. ನನ್ನದು ಸ್ವಲ್ಪ ಕಾಂಬಿನೇಷನ್ ಸ್ಕಿನ್, ಅಂದ್ರೆ ಆಯಿಲಿ ಕೂಡ ಅಲ್ಲ, ಡ್ರೈ ಕೂಡ ಅಲ್ಲ, ಆ ರೀತಿ ನಂದು ಸ್ಕಿನ್. ನನಗೆ ಹೆಚ್ಚಾಗಿ ಎಲ್ಲ ಪ್ರಾಡಕ್ಟ್ ಆಗುತ್ತೆ. ಹಾಗೆ ನಿಮ್ಮ ಸ್ಕಿನ್ ಹಾಗೆ ಇರಲ್ಲ, ಪ್ರತಿಯೊಬ್ಬರ ಸ್ಕಿನ್ ಬೇರೆ ಬೇರೆ ಇರುತ್ತೆ. ಹಾಗಾಗಿ ನಾನು ತೋರಿಸಿದನ್ನು ಸೀದಾ ನೀವು ತಂದು ಹಾಕುದಲ್ಲ. ಅದರ ಬದಲು ನಾನು ಹೇಳೋದು ನಿಮಗೆ, ಯಾವಾಗಲೂ ಡರ್ಮಟಾಲಜಿಸ್ಟ್ ಡಾಕ್ಟರ್ ಇರ್ತಾರೆ, ಅವರಿಗೆ ಹೋಗಿ ನೀವು ತೋರಿಸಿ. ನಿಮ್ಮ ಸ್ಕಿನ್ ಅಲ್ಲಿ ಅಥವಾ ನಿಮ್ಮ ಹೇರ್ ಅಲ್ಲಿ ಏನಾದರೂ ಪ್ರಾಬ್ಲಮ್ ಇದೆ ಆದ್ರೆ ಅವರು ಯಾವ್ದು ನಿಮ್ಗೆ ಸಜೆಸ್ಟ್ ಮಾಡ್ತಾರೆ ನೋಡಿ, ಅದನ್ನ ನೀವು ತಂದು ಹಾಕಬೇಕು. ಇವಾಗ ನಿಮ್ಮ ಹತ್ರದಲ್ಲಿ ಯಾರಾದ್ರೂ ಒಳ್ಳೆ ಡಾಕ್ಟರ್ಸ್ ಇಲ್ಲದಿದ್ರೆ ನೀವೇನ್ ಮಾಡಿ, ನಾನು ಯಾವ ರೀತಿ ಮಾಡ್ತೀನಿ ನೋಡಿ, ಕ್ಯೂರ್ ಸ್ಕಿನ್ ಆಪ್ ಅನ್ನು ನಾನು ಡೌನ್ಲೋಡ್ ಮಾಡಿದ್ದೀನಿ. ಅಲ್ಲೇ ಕೂತ್ಕೊಂಡು ಒಳ್ಳೆ ಡರ್ಮಟಾಲಜಿಸ್ಟ್ ಎಲ್ಲ ಇರ್ತಾರೆ ನೋಡಿ, ಅವರ ಹತ್ರ ನಾನು ಹೋಗಿ ನನ್ನ ಸ್ಕಿನ್ಗೆ ಏನ್ ಬೇಕು ಅಂತ ಹೇಳಿ, ಅಂದ್ರೆ ಏನು ಉಂಟು ನನ್ನ ಸ್ಕಿನ್ ಅಲ್ಲಿ ಅದನ್ನ ನಾನು ತೋರಿಸ್ತೀನಿ. ಅವರೇನ್ ಮಾಡ್ತಾರೆ, ಅದಕ್ಕೆ ನನಗೆ ಬೇಕಾದಾಗೆ ಪ್ರಾಡಕ್ಟ್ ಅನ್ನು ಕಸ್ಟಮೈಸ್ ಮಾಡಿ ನನಗೆ ಕಳಿಸ್ತಾರೆ. ಅದನ್ನೇ ನಾನು ಹಚ್ತೀನಿ, ಅದನ್ನ ನಿಮ್ಗೆ ತೋರಿಸೋದು ನಾನು ಅಷ್ಟೇ. ಹಾಗಾಗಿ ತುಂಬಾ ಸಿಂಪಲ್. ಜಸ್ಟ್ ನೀವು ನಿಮ್ಮ ಫೇಸಿಗೆ ಏನಾದರೂ ಪ್ರಾಬ್ಲಮ್ ಇದೆ ಆದ್ರೆ ನೀವು ಫ್ರಂಟ್ ಫೋಟೋವನ್ನು ತೆಗೆದ್ರೆ ಆಯ್ತು. ಅದನ್ನು ಅನಾಲಿಸಿಸ್ ಮಾಡಿ ನಿಮ್ಗೆ ಏನು ಪ್ರಾಬ್ಲಮ್ ಇದೆ ಅಂತ ಹೇಳಿ ಅವರು ನೋಡಿಕೊಂಡು ನಿಮಗೊಂದು ಪ್ರಾಡಕ್ಟ್ ಅನ್ನು ಅವರು ಕಳಿಸಿದ್ದಾರೆ. ಜಸ್ಟ್ 1500 ರುಪೀಸ್ ಏನೋ ಇರುತ್ತೆ. ಇದೊಂದು online dermatologist and doctor based app ಆಗಿದೆ. ಎಲ್ಲ ಸರ್ಟಿಫೈಡ್ ಡಾಕ್ಟರ್ಸೇ ಇದ್ದಾರೆ ಇದರಲ್ಲಿ. ಹಾಗಾಗಿ ಯಾವುದೇ ರೀತಿಯ ರಿಸ್ಕ್ ಇರಲ್ಲ ಇದರಲ್ಲಿ. ಹಾಗೂ ನೆಕ್ಸ್ಟ್ ಇನ್ನೊಂದು ಏನಂದ್ರೆ 1500 ರುಪೀಸ್ ಅಲ್ಲಿ ನಿಮಗೆ ಪ್ರಾಡಕ್ಟ್ ಚಾರ್ಜಸ್ ಬರುತ್ತೆ, ಹಾಗೂ ಡಾಕ್ಟರ್ ಫೀಸ್ ಬರುತ್ತೆ, ಡೆಲಿವರಿ ಚಾರ್ಜಸ್ ಎಲ್ಲಾನು ಇದರಲ್ಲಿ ಆಗುತ್ತೆ ನಿಮಗೆ. ಓಕೆ ನೋಡಿ, ನಿಮಗೆ ಇಷ್ಟ ಆಗೋದಾದ್ರೆ ನೀವು ಮಾಡ್ಬೋದು, ಅಥವಾ ಇದನ್ನೇ ಮಾಡಿ ಅಂತ ಹೇಳಲ್ಲ. ನಿಮ್ಮ ಹತ್ರದಲ್ಲಿ ಯಾರಾದರೂ ಒಳ್ಳೆ ಡಾಕ್ಟರ್ಸ್ ಇದೆ ಆದರೆ ಅವರಿಗೆ ತೋರಿಸಿ, ತೋರಿಸಿ ನಿಮ್ಮ ಸ್ಕಿನ್ ಬಗ್ಗೆ ಕೇರ್ ತಗೊಳ್ಳಿ. ಓಕೆ, ನಾವು ಚೆನ್ನಾಗಿರ್ಬೇಕು ಯಾವಾಗಲೂ.
ಇದು ನನ್ನ favourite Agaro Grand Food Processor. ಇದರಲ್ಲಿ ಮಲ್ಟಿ ಫಂಕ್ಷನ್ ಉಂಟು, ಚಾಪರ್, ಗ್ರೈಂಡರ್, ಸ್ಲೈಸರ್, ಶೆಡ್ಡರ್ ಎಲ್ಲ ಕೂಡ ಉಂಟು. ಕಿಚನಲ್ಲಿ ನಿಮ್ಮ ಎಲ್ಲ ಕೆಲಸವನ್ನು ಈಸಿಯಾಗಿ ಮಾಡುತ್ತೆ ಇದು, ಹಾಗೂ ನಿಮ್ಮ ಟೈಮ್ ಕೂಡ ಉಳಿಯುತ್ತೆ.
ಓಕೆ, ರೆಡಿ ಆಯಿತು. ಬೆಳಗ್ಗೆಗೆ ಸೂಪರ್ ಆಗುತ್ತೆ. ಓಕೆ, ಇವಾಗ ಜ್ಯೂಸ್ ಎಲ್ಲ ಕುಡ್ದಾಯ್ತು. ಇನ್ನು ನೆಕ್ಸ್ಟ್ ಸ್ಟೆಪ್ ಏನು ಗೊತ್ತುಂಟಾ? ಅಂದರೆ ನನ್ನ ಸ್ಕಿನ್ನಲ್ಲಿ ಕೆಲವು ಸ್ವಲ್ಪ ಚಿಕ್ಕ ಚಿಕ್ಕ ಬ್ಲ್ಯಾಕ್ ಡಾಟ್ಸ್ ಎಲ್ಲ ಇದೆ, ಇಲ್ಲೆಲ್ಲ ಸೈಡಲ್ಲೆಲ್ಲ ಸ್ವಲ್ಪ ಬ್ಲ್ಯಾಕ್ ಎಲ್ಲ ಆಗಿದೆ. ಅದಕ್ಕೆ ನನಗೆ ಈ ಒಂದು ಕ್ರೀಮನ್ನು ಸಜೆಸ್ಟ್ ಮಾಡಿದ್ದಾರೆ ಕ್ಯೂರ್ ಸ್ಕಿನ್ ಅವರು. ಇದರಲ್ಲಿ ಏನಿದೆ, ಕೋಜಿಕ್ ಆ್ಯಸಿಡ್ ಎಲ್ಲ ಇದೆ. ಇದು ನನ್ನ ಸ್ಕಿನ್ನಿಗೆ ತುಂಬ ಬೆಸ್ಟ್. ಈ ರೀತಿ ಎಲ್ಲ ಬ್ಲ್ಯಾಕ್ ಡಾಟ್ಸ್ ಹಾಗೂ ಕಣ್ಣಿನ ಕೆಳಗೆ ಇಲ್ಲಿ ಸ್ವಲ್ಪ ಕೆಲವರದ್ದು ಬ್ಲ್ಯಾಕ್ ಆಗೋದುಂಟು ನೋಡಿ, ಆ ರೀತಿ ಎಲ್ಲ ಆದರೆ ಇಂಥದ್ದೆಲ್ಲ ನಿಮಗೆ ಬೆಸ್ಟ್, ಕೋಜಿಕ್ ಆ್ಯಸಿಡ್ ಇರುವಂಥದ್ದೆಲ್ಲ. ಹಾಗಾಗಿ ನನಗೆ ಇದನ್ನು ಸಜೆಸ್ಟ್ ಮಾಡಿದ್ದಾರೆ. ನಾನು ಇದನ್ನು ಹಚ್ಚೋದು ದಿನಕ್ಕೆ 2 ಸಲ ಹಚ್ಚಲಿಕ್ಕೆ ಉಂಟು. ಸ್ವಲ್ಪ ಸ್ವಲ್ಪನೇ ಎಲ್ಲಿ ಇದು ಉಂಟು ನೋಡಿ ಅಲ್ಲಿ ಮಾತ್ರ ಸ್ವಲ್ಪ ಹಚ್ಚಲಿಕ್ಕಿರುತ್ತೆ ಹೀಗೆ.
ಇದರಿಂದ ಡಾಟ್ಸು ಅದೆಲ್ಲ ಹೋಗುತ್ತೆ. ಆ್ಯಕ್ನೆ ಪ್ರಾನ್ಸ್ ಎಲ್ಲ ಇರುತ್ತೆ ಕೆಲವರಿಗೆ, ಬ್ಲ್ಯಾಕ್ ಹೆಡ್ಸ್ ಇರುತ್ತೆ, ಒಬ್ಬೊಬ್ಬರದ್ದು ಒಂದೊಂದು ಪ್ರಾಬ್ಲಮ್ ಇರುತ್ತೆ. ನೀವು ತೋರಿಸಿದ್ರೆ ಬೆಸ್ಟ್, ನಾನು ಅದಕ್ಕೆ ಹೇಳೋದು. ಓಕೆ, ಇವತ್ತಿನ ಫುಲ್ ಸ್ಕಿನ್ ಕೇರ್ ರೊಟೀನ್ ನಂದು ಮುಗಿಯಿತು. ಇನ್ನು ಸ್ನಾನ ಮಾಡಿ ಆದಮೇಲೆ, ಅಷ್ಟು ತನಕ ಇಲ್ಲ. ಇವಾಗ ಕೆಲಸ ಮಾಡೋಣ ಬನ್ನಿ.
ದುಕ್ಕು ದುಕ್ ದುಡುಕ್ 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 ದುಡುಕ್. ಓಕೆ, 4 ನಾಯಿ, ಒಂದು ಇಲ್ಲಿ ಉಂಟು. ಬನ್ನಿ ಮಕ್ಕಳೇ, ವಾಕಿಂಗ್ ಹೋಗುವ. ಏನು ಏನು ಬೇಕಾ ನಿಂಗೆ ಕುಳ್ಳ? ಗುದ್ದು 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 ಗುದ್ದು. ಬೇಡ, ಐ ಗಲೀಜು ಮಾಡಿದ. ಫುಲ್ ಗಲೀಜು ಮಾಡ್ತಾನೆ ಅವನು. ಶೌಚಾಲಯ ಎರಡು ಶೌಚಾಲಯ ಹೊಡಿದು ನೋಡಿ ಅಂತ ಅವನಿಗೆ ಪಾಪ. ಬಡ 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 ಬಡ. ಜಾಸ್ತಿ ಕಚ್ಚಲಿಕ್ಕಿಲ್ಲ, ಜೆನ್ನಿದು ರೆಸ್ಟ್ರಿಕ್ಷನ್ಸ್. ಸ್ವಲ್ಪ ಮಾತ್ರ ಕಚ್ಚಲಿಕ್ಕೆ, ಜಾಸ್ತಿ ಕಚ್ಚಿದ್ರೆ ಜೆನ್ನಿ ಕಚ್ತಾನೆ.
ಓಕೆ, ಮಧ್ಯಾಹ್ನಕ್ಕೆ ಇಲ್ಲಿ ಹಪ್ಪಳ ರೆಡಿ ಆಗ್ತಾ ಉಂಟು. ನಮಗೆ ಹಪ್ಪಳ ಮತ್ತು ಅದರ ಮೇಲೆ ಸ್ವಲ್ಪ ನೀರುಳ್ಳಿ, ಟೊಮೆಟೊ, ಮತ್ತು ಇದು ಎಂತ ಲಿಂಬೆಹಣ್ಣು. ನಾಯಿಗೆ ನೋಡಿ ನಾನ್ ವೆಜ್ ನಮ್ಮ ಜಿನ್ನಿಗೆಲ್ಲ,
ಇದು ನಾಯಿಗಳಿಗೆ ಚಿಕನ್.
Crispy chicken.
ಅವರಿಗೆ ಏನಿಲ್ಲ ಇವತ್ತು, ಹಾಗೆ ಅದನ್ನು ನಾನ್ ವೆಜ್. ನಮಗೆ ಹಪ್ಪಳ,
ಅದು ಪ್ಲೇಟ್ ಕೊಡಬೇಕು.
ಹಪ್ಪಳ ಹಾಗೂ ಮಕ್ಕಳಿಗೆ ಇದು ಉಂಟು, ಎಂತ ಇದು ಬಂಗಡೆದ್ದು ಪಿಕ್ಕಲ್
ಲೋಂಚಿ.
ಹೇಗಿದೆ?
ಸೂಪರ್ ಉಂಟು.
ಸೂಪರ್ ಆಗುತ್ತಲ್ಲ? ಹೊರಗಡೆ ತಿನ್ನೋದಕ್ಕಿಂತ ನಾವು ಮನೇಲಿ ಮಾಡಿದ್ದು ಇನ್ನೂ ಚೆನ್ನಾಗಾಗುತ್ತೆ. ಲಿಂಬೆ ರಸ ಎಲ್ಲ. ಖಾರ ಆಯಿತು ಸ್ವಲ್ಪ. ಈ ಸಲ ಚಿಲ್ಲಿ ಪೌಡರ್ ಸ್ವಲ್ಪ ಖಾರ ಉಂಟು.
ನಾನು ಚಾಟ್ ಮಸಾಲೆ ಹಾಕಿದಲ್ಲ, ನಿಂಗೆ ಅಷ್ಟು ಇದಾಗಲ್ಲ.
ಹಾಂ, ಹೌದಾ?
ಒಂದು ತಿನ್ನು ನೋಡಿ.
ಹ್ಞೂ, ಬೇಡ ಬೇಡ, ತಿನ್ನು.
One bite, one bite.
ಚೆನ್ನಾಗಿದೆ ಇದು. ಓಕೆ, ಈಗ ನಾವು ಬ್ಲ್ಯಾಕ್ ಟೀ ಕುಡಿಯೋದು ಈವ್ನಿಂಗ್. ಇವತ್ತು ಮಧ್ಯಾಹ್ನದಿಂದ ನಾನು ವ್ಲಾಗ್ ಮಾಡಲಿಲ್ಲ, ಸೀದಾ ಬೆಳಿಗ್ಗೆಯಿಂದ ಮಧ್ಯಾಹ್ನಕ್ಕೆ ಸಂಜೆಗೆ ಹಾರಿದ್ದೀನಿ. ಯಾಕೆಂದರೆ ಮಧ್ಯಾಹ್ನ ಮಶ್ರೂಮ್ ಮಾಡಬೇಕಂತ ಇದ್ದೆ, ಮತ್ತು ಆಮೇಲೆ ಮಾಡಲಿಕ್ಕೆ ಆಗಲಿಲ್ಲ. ಸ್ವಲ್ಪ ಅಪ್ಲೋಡಿಂಗ್ ಅದೆಲ್ಲ ಕೆಲಸ ಇತ್ತು. ಹಾಗಾಗಿ ನಿನ್ನೆದು ಸುಕ್ಕ ಇತ್ತು, ಅದನ್ನೇ ಯೂಸ್ ಮಾಡಿದ್ವಿ. ಮತ್ತು ಈಗ ಸಂಜೆಗೆ ಮಾಡೋದಂತೇಳಿ ಎನಿಸಿದ್ದೀನಿ. ಈಗ ಹೊರಗಡೆ ಹೋಗಲಿಕ್ಕೆ ಹೊರಟಿದ್ದೀವಿ, ರಿಲಯನ್ಸಿಗೆ ಹಾಗೂ ಇದಕ್ಕೆ ಕೂಡ ಮಾರ್ಕೆಟಿಗೆ ಕೂಡ ಹೋಗ್ಲಿಕ್ಕೆ ಉಂಟು ಇವತ್ತು. ಅಂದರೆ ನೀರುಳ್ಳಿ ಅದೆಲ್ಲ ಖಾಲಿಯಾಗಿದೆ, ಅದೆಲ್ಲ ತರಲಿಕ್ಕೆ ಉಂಟು. ಹಾಗೆ ಅಮ್ಮ ಕೂಡ ಇಲ್ಲ, ಅವರು ಅವರ ಅಮ್ಮನ ಮನೆಗೆ ಹೋಗಿದ್ದಾರೆ. ಹಾಗೆ ನಾವೇ ಮಕ್ಕಳೆಲ್ಲರೂ ಹೊರಟಿದ್ದೀವಿ. ಇವತ್ತು ಬ್ಲ್ಯಾಕ್ ಟೀ ಯಾಕೆಂದರೆ ಬೆಳಿಗ್ಗೆ ಪಜ್ಜುಗೆ ಹಾಲು ತರಲಿಕ್ಕೆ ಹೇಳಿದ್ದು ನೋಡಿ, 1 ಲೀಟ್ರ್ ಮಾತ್ರ ತೊಗೊಂಡು ಬಂದಿದ್ದಾನೆ. ಅದು ನಮಗೆ 1 ಲೀಟ್ರ್ ಒಂದು ಸರ್ತಿಗೆ ಸಾಕಾಗೋದಿಲ್ಲ, ಹಾಗಾಗಿ ಸಂಜೆಗೆ ಹಾಲಿಲ್ಲ ಈಗ. <laughs> ಅದಕ್ಕೀಗ ಬ್ಲ್ಯಾಕ್ ಟೀ ಕುಡಿಯೋದು. ನಾವಂದರೆ ಡೈರಿಯಿಂದ ಹಾಲು ತರೋದು, ಆದರೆ ನಿನ್ನೆ ಅಷ್ಟಮಿ ಆದ್ದರಿಂದ ಡೈರಿಯಲ್ಲಿ ಕೂಡ ಹಾಲು ಸಿಗಲಿಲ್ಲ ಅಂತೆ. ಹಾಗಾಗಿ ಪ್ಯಾಕೆಟ್ ಹಾಲವನ್ನು 1 ಲೀಟ್ರ್ ಮಾತ್ರ ತೊಗೊಂಡು ಬಂದ.
ಅದು ಆಯಿತು.
ಅದು ನಾನು ಬ್ರೇಕ್ಫಾಸ್ಟಿಗೆ ಕೂಡ ಮಾಡಿದ್ದಲ್ಲ ಬೆಳಿಗ್ಗೆ ಸ್ವಲ್ಪ, ಹಾಗೆ ಇದಾಯಿತು.
ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಹೌದು, ಹಾಗೆ ಖಾಲಿ ಆಯ್ತು ಅದು.
ರೋಯ್ ಕುಡಿ ಬೇಗ ಬೇಗ.
Hair stylist.
ಬರೆಸ್ತಾನೆ.
ಮೋಟು, ಏನು ಮಾಡ್ತಾ ಇದ್ಯಾ? ಏನು ಮಾಡ್ತಾ ಇದ್ಯಾ?
ಎಂತ ಇಲ್ಲ, ಕಾರ್ ಹೊರಗೆ.
ಕಾರ್ ಹೊರಗೆ ತೆಗೆದು ಯಾಕೆ?
ನಾನು ಬಿಡುದಲ್ಲ,
ನೀನು ಬಿಡುದಾ? ಎಂತ
ನಾನು ಕಾರ್ ಡ್ರೈವರ್.
ನೀನು ಕಾರ್ ಡ್ರೈವರಾ? ಯಾವ ಕಾರ್ ಡ್ರೈವರ್? ಟ್ಯಾಕ್ಸಿಯಾ? ನಿಂಗೊಂದು ಟ್ಯಾಕ್ಸಿ ತೆಗೆದು ಕೊಡ್ಲಾ?
ಬೇಡ
ಡ್ರೈವಿಂಗ್ ಲೈಕಲ್ಲ ನಿಂಗೆ, ಡ್ರೈವ್ ಮಾಡ್ತಾ ಇರು. ಹಾಂ, ಎಂತ ಬೇಡ?
ಬೇಡ ಬೇಡ, ನಿಮಗೆ ಎಷ್ಟು ಕೊಡುದು ನಾನು?
ಅಲ್ಲಿ ಡಿಕ್ಕಿಯಲ್ಲಿ ಚಪ್ಪಲ್ ಉಂಟಾ ನೋಡು.
ಯಾರಿಗೆ ಚಪ್ಪಲ್?
ಅತ್ತಿಗೆ.
ಎಲ್ಲಿಟ್ಟಿದ್ದೀರಾ?
ಡಿಕ್ಕಿಲಿ ಎಂತ ಇಲ್ಲ,
ಡಿಗ್ಲಿ ಇಲ್ವ ನೋಡು, ಒಮ್ಮೆ ನೋಡೊಮ್ಮೆ ಬೇಗ.
ಇಲ್ಲ ಇಲ್ಲ.
ಫ್ರಂಟ್ ಎಲ್ಲ ನೋಡು, ಫ್ರಂಟ್ ಕೆಲವೊಮ್ಮೆ ಅಲ್ಲಿ ಇಡ್ತಾರೆ. ಫ್ರಂಟ್ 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 ಹೇಳಿದ್ದು, ಡಿಕ್ಕಿ ಮತ್ತು ಫ್ರಂಟ್ ಚೆಕ್ ಮಾಡು.
ಬ್ಲ್ಯಾಕ್ ಹೊಸ ಜಗಿ ಕೊಳಗಿ.
ಚೆಕ್ ಮಾಡ್ತಾನೆ, ಚೆಕ್ ಮಾಡ್ತಾನೆ. ಕಲ್ದಲ್ಲ ಬಾಬು,
ಚಪ್ಪಲಿಲ್ಲ ಒಂದು ಕೂಡ.
ಏನಾಯ್ತು ಚಪ್ಪಲ್ ನಿಂದು? ಹಾಂ,
ನಾರ್ಮಲ್ ಹಾಕ್ಲಿಕ್ಕೆ ಒಂದೇ ಒಂದು ಚಪ್ಪಲಿಲ್ಲ, ಸಾಕಾಗುತ್ತೆ ಯಾವಾಗಲೂ ಇಲ್ಲಿ ಹೋಗುವಾಗ.
ಛೇ
ಇಂಥ ಹೀಲ್ಸ್ ಎಲ್ಲ ಹಾಕಿ ಹೋಗ್ಲಿಕ್ಕೆ ಆಗುತ್ತಾ? ಕಂಫರ್ಟೇಬಲ್ ಆಗುದಿಲ್ಲಲ್ಲ. ಎಷ್ಟೊತ್ತು ನಿಲ್ಬೋದು?
ಛೇ, ಪಾಪ ಗುಂಡಿಗೆ ಯಾರು ಚಪ್ಪಲ್?
ಯಾವ ಡೈಲಿ ಇದೇ ಆಗಿದೆ ನನಗೆ. ಆ ಮನೆಯಿಂದ ಬಂದು ಈ ಮನೆಯಲ್ಲಿ ಎಲ್ಲ ಎಲ್ಲಿ ಹಾಕಿದಾರಂತಿಲ್ಲ, ಚಪ್ಪಲೇ ಇಲ್ಲ ಈಗ. ಹೀಲ್ಸ್ ಇಂಥ ದೊಡ್ಡ ದೊಡ್ಡ ಹೀಲ್ಸ್ ಇರೋದು.
ಕೂಗ್ಬೇಡ ಆಯ್ತಾ, ಕೂಗ್ಬೇಡ.
ನನಗೆ 4 ಚಪ್ಪಲ್ ತಗೊಳ್ಬೇಕು ನಾರ್ಮಲ್ ಹಾಕ್ಲಿಕ್ಕೆ. ಮತ್ತೆ ಉಳ್ದದೆಲ್ಲ ಪಜ್ಜು ಒಟ್ರಾಸಿಟ್ಟು ಎಲ್ಲ ಹಾಳು ಮಾಡಿ ಹಾಕಿದ್ದಾನೆ ನಂದು ಚಪ್ಪಲ್.
ಹಾಂ, ಎಲ್ಲ ಬಾಕ್ಸಲ್ಲಿ ಒಂದೆಲ್ಲ ಇಟ್ಟಿರಲ್ಲ ಆ ದಿವಸ,
ಬಾಕ್ಸಲ್ಲಿ ಹಾಕಿ ಇಟ್ಟಿದ್ದ ಎಲ್ಲ ಹೋಗಿದೆ ಅದು ಕೆಲವು.
ಅದು ನೋಡಬೇಕು ಸರಿ ಮಾಡ್ಲಿಕ್ಕೆ ಆಗತ್ತಂತ.
ನಂದು ಯಾವತ್ತು ಚಪ್ಪಲ್ ಅಷ್ಟು ಇದಾಗುದಿಲ್ಲ. ನಾನು 4 ಚಪ್ಪಲ್ ಇದ್ದರೂ ಅದು ಕರೆಕ್ಟ್ ಇರ್ತದೆ, ಏನೂ ಇದಾಗುದಿಲ್ಲ ನಂದು. ಆದರೆ ಈಗ ಒಟ್ರಾಸಿ ಆಗಿದೆ.
ಫಸ್ಟ್ ನಿಂಗೇನು ಬೇಕು?
ಅಮ್ಮನಿಗೆ ಚಪ್ಪಲ್ ಹಾಕಿಸ್ತೇನೆ.
ಆಯ್ತಲ್ಲ ಪಜ್ಜು, ಬಾ ಹೋಗುವ.
ಅಲ್ಲಿ ತೂಕ ಇದಲ್ಲ
ಹಲೋ ರೋಸ್ಟನ್, ಎಲ್ಲಿಗೆ ಹೋಗುದು?
ಹಲೋ ಗೈಸ್, ಇವತ್ತು ನಾವು ರಿಲಯನ್ಸ್.
ಆಮಿ ಜಂಪ್ ಕಾಣ್ತಾ ಇಲ್ಲ.
ಹಲೋ ಗೈಸ್, ಇವತ್ತು ನಾವು ರಿಲಯನ್ಸ್ ಹೋಗುದು. ನಮ್ಮ ಜೊತೆ ಇದ್ದಾರೆ ನಮ್ಮ ಫ್ಯಾಮಿಲಿ.
ಮತ್ತೆ ಫ್ಯಾಮಿಲಿ ಅಲ್ಲದೆ ಮತ್ತೆ ಯಾರು ಗರ್ಲ್ ಫ್ರೆಂಡ್ ಒಟ್ಟಿಗೆ ಹೋಗ್ತೀಯಾ?
ಮೊಬೈಲ್ ಇಲ್ಲ.
ಯಾರ್ದು ಮೊಬೈಲ್ ಇಲ್ಲಿ ಉಂಟು. ಆಯ್ತು, ಈಗ ಗಂಟೆ ಆಯಿತು ಎಷ್ಟು?
ಇಲ್ಲ.
6:57. ಮತ್ತೆ ಅಮ್ಮ ಇದ್ದಾರೆ, ಅಮ್ಮ ಜೊತೆ ನಮ್ಮ ಡ್ರೈವರ್ ವಿನ್ಸ್ಟನ್ ಡಿಸೋಜಾ.
ಎಷ್ಟು ಡ್ರೈವರ್?
ಅವನಿಗೆ ಡ್ರೈವಿಂಗ್ ಗೊತ್ತಿಲ್ಲ ಅಷ್ಟು.
GTA driver.
City driver.
ಹಾಗೂ ಇಲ್ಲಿಂದ ನಾವು ಮನೆಯಿಂದ ಹೊರಟಿವಿ ಮಾತ್ರ, ಹೊರಟಿದ್ದು ಹೋಗುದು.
ಅದ್ಯಾವ ಫೋರ್ಜಾ ಮಾರ್ರೆ. ಟೈಮ್ ಎಷ್ಟಾಯ್ತು ಈಗ?
7.
7 ಆಯಿತು.
ಮೋಡ ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ. ವಾವ್, ಸ್ಕೈ ಮೋಡ ಹೇಳುದು ಅದಕ್ಕೆ ಮಂಗ.
ಮೋಡ, ಸ್ಕೈ ಸ್ಕೈ.
ಮೋಡ ಸ್ಕೈ ಕಲರ್ ಸನ್ಸೆಟ್.
ಮೋಡ ಸ್ಕೈ ಕಲರ್ ಎಂತ?
ಸನ್ಸೆಟ್ ಅಂತೆ. ಓಕೆ, ಇವಾಗ ಹೊರಟ್ವಿ ನಾವೆಲ್ಲರೂ.
ಸ್ವಲ್ಪ ಆರಾಮ್ ಶಬಿನು.
ಹಿಂದ್ಗಡೆ ಯಾರು ಕಾಣ್ತಾ ಇಲ್ಲ.
ಯಾರಿಲ್ಲ.
ಇದ್ದಾರೆ ಇದ್ದಾರೆ.
ಇದ್ದಾರಾ? ಓ, ಇದ್ದಾನೆ.
ಅಜ್ಜು ಬಾಯ್. ಹಾ, ವಲ್ಲ ವಲ್ಲ.
ಒಲ್ಲ ಅಲ್ಲ, ಇಂದ ಅಬಿಬುಲ್ಲ.
ಅವನು ಸೌಂಡ್ ಮಾತ್ರ ಕೇಳ್ತಾನೆ.
ಓಕೆ, ಫಸ್ಟ್ಗೆ ರಿಲಯನ್ಸ್ಗೆ ಹೋಗುದು, ಮತ್ತೆ ನೀರುಳ್ಳಿ ಎಲ್ಲ ತಗೊಂಡ್ ಬರ್ಲಿಕ್ಕೆ ಉಂಟು. ಎಂತ ಮಾಡುದು?
ಇನ್ನೆಂತ ಲೇಟ್ ಆಯ್ತು?
ಲೇಟ್ ಆಯ್ತು, ಮತ್ತೆ ನೀವು ಹೊರಡುದು ಅಷ್ಟು ಲೇಟ್ ಯಾಕೆ ಮಾಡುದು?
ಇರ್ಲಿ, ನಾಳೆ
ನೀನು ಲೇಟ್ ಆಗಿತ್ತು.
ನಾನು ಲೇಟ್ ಆಗ್ಲಿಲ್ಲ.
5:30ಗೆ ಸ್ಟಾರ್ಟ್ ಮಾಡಿದ್ದೆ ರೆಡಿ ಮಾಡಿ, 7 o'clock ಆಯ್ತು.
ಅಲ್ಲಿಂದ first ನಾನೇ ರೆಡಿ ಆಗಿದ್ದು.
ಲೇಟ್ ಆಗಿದ್ದು ನೀವು. ನಾನು ಹೇಳಿದ್ದೆ ನನಗೆ ಚಪ್ಪಲ್ ಇರ್ಲಿಲ್ಲ, ಗೊತ್ತಾಯ್ತಲ್ಲ ನಿಮ್ಗೆ?
ಆಯ್ತಪ್ಪ ಆಯ್ತಪ್ಪ.
ನಾಳೆ ಇನ್ನೊಮ್ಮೆ ಹೋಗುವ.
ಯಾರೋ ಹೇಳಿದ್ದು.
ಎಂತ ನೀರುಳ್ಳಿ ಬೆಳ್ಳುಳ್ಳಿ ತರ್ಲಿಕ್ಕ?
ಹೌದು.
ಎಂತ ಹೇಳಿದ್ಲಿವಿ?
ಸ್ನಾನ ಮಾಡ್ಲಿಕ್ಕೆ ಟೈಮ್ ಉಂಟು, ಅದು ನಿಮ್ಮ ಮೇಲೆ ಇರುದು ಎಷ್ಟು ಟೈಮ್ ಆಗ್ತದೆ ಅಂತ.
ಟೈಮ್ ಇಲ್ಲ.
ಹೌದು.
ನಾನು 5 ಸತಿ
ರಾಯ್ ಹೊರಡುವಾಗ ಕೇಳಿದ, ಅಮ್ಮ ಸ್ನಾನ ಮಾಡ್ಬೇಕಾ, ಸ್ನಾನ ಮಾಡ್ಲಿಕ್ಕೆ ಟೈಮ್ ಉಂಟಾ ಅಂತ ಹೇಳಿ. ಅಂದ್ರೆ ಅಷ್ಟು ಬೇಗ.
ನೀನು ಸ್ನಾನ ಮಾಡಿ ಮಲಗಿ ಬರ್ಬೋದು.
ಹೌದು.
ಅದಕ್ಕೆ ನಾನು ಹೇಳಿದೆ ಅದು ನಿಮ್ಮ ಮೇಲೆ ಇರುದು, ಸ್ನಾನ ಮಾಡಿ ಅಥವಾ ಇದು ಮಾಡಿ, ಹೊರಡುವ ಟೈಮಿಂಗ್ ನಿಮ್ಮ ಮೇಲೆ ಇರೋದು.
ಅದು ಅಮ್ಮ ಸೀರಿಯಸ್ಲಿ ತಗೊಂಡು ರೆಡಿ ಆಗ್ಲಿಕ್ಕೆ 1 ಗಂಟೆ ಮಾಡಿದ್ದು.
ನಾನು ಕರೆಕ್ಟ್ ಬೇಗ ರೆಡಿ ಆಗಿದ್ದೀನಿ, ನಿಮ್ಮಾಗೆ ಅಲ್ಲ.
ಸ್ಲಿಪ್ಪರ್ ಹಾಕ್ಲಿಕ್ಕೆ 1 ಗಂಟೆ.
ಸ್ಲಿಪ್ಪರ್ ಹಾಕ್ಲಿಕ್ಕೆ ಲೇಟ್ ಆಯ್ತು ನಂದು. ಸ್ಲಿಪ್ಪರ್ ಎಲ್ಲ ಎಲ್ಲೆಲ್ಲಿ ಎಲ್ಲೆಲ್ಲಿ ಹಾಕಿದ್ದಾರೆ, ಒಂದೇ ಒಂದು ಸ್ಲಿಪ್ಪರ್ ಕಾಣ್ತಾ ಇಲ್ಲ.
ಬಜ್ಜು ಬ್ಲ್ಯಾಕ್
ಆಯ್ತಪ್ಪ ಆಯ್ತು.
ಎಲ್ಲ ಅವನು ಓಎಲ್ಎಕ್ಸ್ ಅಲ್ಲಿ ಸೆಲ್ ಮಾಡಿದ್ದಾನೆ.
ಯಾರು?
ಅವನೇ ಶವರ್ಮಾ ತಗೊಂಡು ಬಂದಿದ್ದಾನೆ.
ಈಗ ಇಂಡೈರೆಕ್ಟ್ಲಿ ಹೇಳಿದವಳು ಅಂದ್ರೆ ನನ್ಗೆ ಈಗ ಸ್ಲಿಪ್ಪರ್ ತೆಗೆದುಕೊಂಡು ಬೇಕಂತ.
ಹೌದಪ್ಪ.
ಅಲ್ಲ?
ಹಾ.
ಚಪ್ಪಲಿ ಬೇಕಂತ. ನೀನು ದೊಡ್ಡ ಕಳ್ಳಿ.
ನಿಜ ಇಲ್ಲ, ಇದು ನಾನು ಚಪ್ಪಲ್ ನೋಡಿ, ನಾನು ಜಾಸ್ತಿ ಇದು ಮಾಡುದಿಲ್ಲ, ಚಪ್ಪಲ್ ಹಾಳು ಮಾಡುದಿಲ್ಲ.
ನೀನು ದೊಡ್ಡ
ಕೆಲವು 4 ಚಪ್ಪಲ್ ಇದ್ರೆ ಅದನ್ನೇ ಎಲ್ಲದಕ್ಕೂ ಹಾಕ್ತೀನಿ ನಾನು.
ಯಾರು ಹಾಳು ಮಾಡ್ತಾರೆ?
4 ಚಪ್ಪಲ್.
ಗೊತ್ತಾಯ್ತಲ್ಲ?
ನಾನು 100 ಚಪ್ಪಲ್.
ನಮ್ಗೆ ಮನೆ ಹಾಕ್ಲಿಕ್ಕೆ ಒಂದು ಸೇಮ್ ಚಪ್ಪಲ್, ಹೊರಗೆ ಹೋಗುದು ಸೇಮ್ ಚಪ್ಪಲ್.
ಹೌದು, ನಿಮ್ಗೆ ಸಾಕು, ಮಕ್ಕಳಿಗೆ ಅಷ್ಟು. ಜಾಸ್ತಿ ಇದ್ರೆ ಎಲ್ಲೆಲ್ಲಿ ಹಾಕ್ತೀರಾ, ಅದಕ್ಕೆ ಎರಡೇ ಇದ್ರೆ ಒಳ್ಳೇದು.
ಮನುಷ್ಯರು ಚಪ್ಪಲ್ ಹಾಕ್ಬಾರ್ದಂತೆ.
ಎಂತ?
ನೀನು ಚಪ್ಪಲಿ ಹಾಕೋದು ಬೇಡ, ನಾವು ಖಾಲಿ ಕಾಲಲ್ಲಿ ನಡ್ಕೊಂಡು
ಮನುಷ್ಯರು ಚಪ್ಪಲ್ ಹಾಕ್ಬಾರ್ದಂತೆ.
ಹೌದಾ?
ಅದು ಖಾಲಿ ಕಾಲಲ್ಲಿ ನಡಿಬೇಕು ಅವಾಗ
ನಡಿಬೇಕು. ಹೆಲ್ತಿಗೆ ಒಳ್ಳೇದು, ಬ್ಲಡ್ ಸರ್ಕ್ಯುಲೇಷನ್ಗೆಲ್ಲ.
ಇಡೀ ದಿನ ಖಾಲಿ ಕಾಲಲ್ಲಿ ನಡಿಲಿಕ್ಕೆ ಆಗುತ್ತಾ ನಿಂಗೆ?
ಅದಕ್ಕೆ ಒಂದು ಸ್ವಲ್ಪ ಸಮಯ ಆದ್ರೂ ನಾವು ಖಾಲಿ ಕಾಲಲ್ಲಿ ಅದಲ್ಲ, ಅದು
ಹಾ, ಮನೇಲಿ ನಡಿ ಖಾಲಿ ಕಾಲು. ಖಾಲಿ ಕಾಲಲ್ಲಿ
ಗ್ರಾಸಲ್ಲಿ ನಡಿಬೇಕು. ದಮ್ಮ ಮಾಡೋದಿಲ್ಲ.
ಇಲ್ಲ, ಅಮ್ಮ ಮಾಡೋದಿಲ್ಲ, ನೀನು ಮಗ ಮಾತ್ರ ಮಾಡೋದದು.
ನಾನು ಬೆಳಿಗ್ಗೆ ಯಾವಾಗಲೂ ಮಾಡ್ತೇನೆ.
ಅಮ್ಮ ಎಂತ ಮಾಡೋದಿಲ್ಲ.
ಅಮ್ಮ ಊಟ ಮಾಡ್ತಾರೆ.
ಚೊರೆ ಮಾಡ್ತಾರೆ.
ನಿಮಗೆ ಪೆಟ್ಟು ತಿನ್ನುವ ಸಮಯ ಬಂದಿದೆ ಈಗ. ಮಕ್ಕಳಿಗೆ ಪೆಟ್ಟು ತಿನ್ನುವ ಸಮಯ. ಸ್ವಲ್ಪ ಹೊತ್ತು ನಾನು ಕ್ಯಾಮ್ರಾವನ್ನು ಆಫ್ ಮಾಡ್ತೀನಿ, ತಡೀರಿ. ಓಕೆ, ಆಯಿತು. ನೋಡೋಣ ಎಲ್ಲಿದ್ದಾರೆ. ನೋಡಿ, ಎಷ್ಟು ಸೈಲೆಂಟ್ ಆಗಿದ್ದಾರೆ ಎಲ್ಲರೂ.
ನಾನು ಸೈಲೆಂಟ್ ಇದ್ದೆ.
ಅಜ್ಜು, ಈಗ ನಿಂಗೆ ಬೇಕಾಗಿದಾ?
ಈಗ ಅವನಿಗೆ ಬೇಕಾ ಅಂತ.
ಓಕೆ, ಈಗ ನಾವು ಫಸ್ಟಿಗೆ ಸೀದಾ ರಿಲಯನ್ಸಿಗೆ ಹೋಗ್ತೀವಿ. ಅಲ್ಲಿ ಏನೆಲ್ಲ ತಗೊಳ್ತೀನಿ ಎಲ್ಲವನ್ನು ತೋರಿಸ್ತೀನಿ. ಜಾಸ್ತಿ ನನ್ನ ಹಸ್ಬೆಂಡ್ ಹತ್ರ 2000 ರೂಪಾಯಿ ಪಾಯಿಂಟ್ ಬಂದಿದೆ ಅಂತೆ.
2420 ಉಂಟು.
2420 ಪಾಯಿಂಟ್ಸ್ ಇದೆ ಅಂತೆ ಅದು. ಮತ್ತೆ ಅದರದ್ದು ವ್ಯಾಲಿಡಿಟಿ ಹೋಗುತ್ತೆ. ಅಂದರೆ ಇಷ್ಟು ಟೈಮ್ ಅವರು ರಿಲಯನ್ಸಲ್ಲೆಲ್ಲ ತಗೊಳ್ತಾರಲ್ಲ, ಅದರದ್ದು ಪಾಯಿಂಟ್ಸ್ ಬರುತ್ತೆ ಮೊಬೈಲ್ ನಂಬರಿಗೆ. ಆ ಪಾಯಿಂಟ್ಸ್ ಉಂಟು ಅಷ್ಟು.
ಪಾಯಿಂಟ್ಸ್ ಅಂದ್ರೆ ಅದು ಅಮೌಂಟ್, ಅಷ್ಟು ಅಮೌಂಟ್ ಉಂಟು ಈಗ.
ಆ ಅಮೌಂಟ್ ಉಂಟು 2000 ಹಾಂ, ಅದನ್ನೀಗ ಖಾಲಿ ಮಾಡಿ ಬರಬೇಕಂತ ಹೊರಟಿದ್ದೀವಿ ನಾವು.
2420 ರುಪೀಸ್ ಉಂಟು.
ಅದನ್ನು ಶಾಪಿಂಗ್ ಮಾಡಿ ಖಾಲಿ ಮಾಡಬೇಕು, ಇಲ್ದಿದ್ರೆ ಬೇರೆ ಕೆಲಸ ಇಲ್ಲ ನಮಗೆ. ನೋಡಿ, ಆಗುದಿಲ್ಲ.
ಬೇರೆ ಏನು ಮಾಡ್ಲಿಕ್ಕೆ ಆಗಲ್ಲ, ಅದು ಶಾಪಿಂಗ್ ಮಾಡಲೇಬೇಕು.
ಅದಕ್ಕೆ ಶಾಪಿಂಗ್ ಮಾಡೋದು. ಶಾಪಿಂಗ್ ಅಂದರೆ ಬೇಡದ್ದು ಶಾಪಿಂಗ್ ಅಲ್ಲ, ಮನೆಗೆ ಏನು ಬೇಕು ಅದನ್ನು ಮಾತ್ರ.
ಮೆಲ್ಲ ಮೆಲ್ಲ ಮೀನು.
ನೋಡಿ ಎಷ್ಟು ಸೈಲೆಂಟ್ ನನ್ನ ಮಕ್ಕಳು. ಏನು ನೋಡಿ, ಶಬ್ದನೇ ಇಲ್ಲ.
ಪಾಪ ಮಕ್ಕಳು.
ಹಾಗೆ ಟ್ರೀಟ್ಮೆಂಟ್ ಆಗಿದೆ ಅವರದ್ದು. ಆಯಿತು, ಇಡ್ತೀನಿ ನಾನು, ಮತ್ತೆ ಸಿಗ್ತೀನಿ. ಓಕೆ, ಈಗ ಇದು ಎಂತ ಗೊತ್ತುಂಟ, ಒಂದು ರೌಂಡ್ ತಿರುಗಿ ಬಂದ್ವಿ. ಯಾಕೆಂದ್ರೆ ಅಲ್ಲಿ ಬ್ಲಾಕ್ ಇದಾಗ್ತಾ ಉಂಟಲ್ವಾ, ಕೃಷ್ಣ ಜನ್ಮಾಷ್ಟಮಿದ್ದು ಟ್ಯಾಬ್ಲು ತೆಗಿತಾ ಇದ್ದಾರೆ.
ಟ್ಯಾಬ್ಲು ತೆಗೆದಿದ್ದಾರೆ
ನಮಗೆ ಇಷ್ಟ ಅದು ನೋಡ್ಲಿಕ್ಕೆ, ಆದ್ರೆ ನಿಂತು ನೋಡ್ಲಿಕ್ಕೂ ಆಗ್ಲಿಲ್ಲ, ಅಲ್ಲಿ ರಶ್ ಇರುತ್ತಲ್ವಾ.
ಮುಂಚೆ ಎಲ್ಲ ನಮ್ಮ ಮನೆ ಸೈಡಿಂದ
ಹೌದು, ಚೆನ್ನಾಗಿ ಆಗ್ತಿತ್ತು ಎಲ್ಲ ನೋಡ್ತಿದ್ವಿ ನಾವು.
ಅಲ್ಲಿಂದಲ್ಲ.
ರಾತ್ರಿ ಹೋಗಿ.
ರಾತ್ರಿ ಹೋಗಿ ಕೂತ್ಕೊಳ್ಳೋದಲ್ಲಿ ತುಂಬಾ ಚೆನ್ನಾಗಾಗುತ್ತೆ ಟ್ಯಾಬ್ಲು ನೋಡ್ಲಿಕ್ಕೆ.
ಅದು ದಸರಾದಲ್ಲ,
ದಸರದ್ದು
ದಸರಾ.
ದಸರಾದ್ದು.
ಇದು ಅಷ್ಟಮಿದೆಲ್ಲ ಚೆನ್ನಾಗಿರುತ್ತೆ.
ಹೌದು,
ಈಗ ಒಂದು ಬಂದ ದಾರಿಗೆ ಮತ್ತೆ ವಾಪಸ್ ಹೋಗ್ತಾ ಇದ್ವಿ ನಾವು ಇನ್ನೊಂದು ದಾರಿಯಲ್ಲಿ.
ಇನ್ನೊಂದು ದಾರಿಯಲ್ಲಿ.
ಏನ್ ಮಾಡೋದು, ನಮ್ಮ ಹತ್ರ ತುಂಬಾ ಟೈಮ್ ಉಂಟು.
ಹೌದಪ್ಪ. ಕೃಷ್ಣ ಬಾರಯ್ಯ, ಎಂತದು ಹಾಡು?
ಬಾ.
ಕೃಷ್ಣ,
ಬಾರಯ್ಯ ಬಾರಯ್ಯ.
ನೀ ಸುಮ್ಮನೆ ಇರ. ಕೃಷ್ಣ ಕೃಷ್ಣ ನೀ ಬೇಗನೆ ಬಾರೋ.
ಸಾಪುನ ಸಹ.
ಈಗ ಎಂತ ಇದು ಗೊತ್ತುಂಟಾ, ಎಲ್ಲ ಕಡೆ ಬ್ಲಾಕ್ ನಮ್ಗೆ. ರಿಲಯನ್ಸ್ಗೆ ಹೋಗ್ಲಿಕ್ಕಿಲ್ಲ, ಒಂದು ಕಡೆ ಕಾರ್ ಇಟ್ಟು ಹೋಗ್ಬೇಕಂತೆ. ಡಿಮಾರ್ಟ್ ರಿಲಯನ್ಸ್ ಆ ಸೈಡಿಂದ ಹೋಗೋದಾದ್ರೆ ಅಲ್ಲಿ ಬ್ಲಾಕ್ ಆಗಿದೆ, ಈ ಸೈಡಿಂದ ಬರೋದಾದ್ರೆ ಇಲ್ಲಿ ಬ್ಲಾಕ್ ಆಗಿದೆ. ಬೇರೆ ಕಡೆ ಕಾರ್ ಇಟ್ಟು ಹೋಗ್ಬೇಕಂತ ಹೇಳಿದ್ರು. ನಾನು ಕಾರ್ ಇಟ್ಟು ಪಾರ್ಕಿಂಗ್ ಇಲ್ಲಿ ತುಂಬಾ ಕಷ್ಟ, ಹಾಗೂ ಅಲ್ಲಿಂದ ತರೋದು ಕೂಡ ಕಷ್ಟ ಆಗುತ್ತೆ.
ಏನು ಮಾಡ್ತಾರೆ ಅವನು? ಪಾರ್ಕಿಂಗ್ ಸಿಗ್ತದ ಅಲ್ಲಿ?
ಪಾರ್ಕಿಂಗ್ ಎಲ್ಲ ಸಿಗೋದಿಲ್ಲ ಅಷ್ಟು ಈಸಿಯಲ್ಲಿ.
ಹಾಗೆ ಬಂದ ದಾರಿಗೆ ಸುಂಕವಿಲ್ಲ ಅಂತ ಹೇಳಿ ಸುಮ್ಮನೆ ನಾವು ಹೋಗಲ್ಲ, ಎಲ್ಲಾದರೂ ರೆಸ್ಟೋರೆಂಟಿಗೆ ಹೋಗಿ ಊಟ ಮಾಡಿ ಬರೋಣ ಅಂತ ಹೇಳಿ ಒಂದು ಪ್ಲಾನ್ ಮಾಡಿದ್ವಿ. ಈಗ ರೆಸ್ಟೋರೆಂಟ್ ಹುಡುಕಿ ಮಕ್ಕಳೇ, ಬೇಗ ಬೇಗ.
ಎಲ್ಲಿಗೆ ಹೋಗುವ?
ಎಲ್ಲಿ ಹೋಗಿ ಹುಡುಕಿ ನೋಡೋಣ ಎಲ್ಲಿ ಅಂತ ಹೇಳಿ.
ಮೊದಲು ಓಲ್ಡ್ ಅಲ್ಲಿಗೆ ಹೋಗುವನ ಅಥವಾ ನೀವು?
ಯಾವ್ದಾಗುತ್ತೆ ಒಳ್ಳೇದಿದ್ದದ್ದು.
New palace.
ನೀವಾದ್ರೆ ಹೇಳು ವಿನು, ನೀನು ಹೇಳು.
New palace, Mumbai Taj Palace, Taj Palace.
ಮುಂಬೈಗೆ ಹೋಗ್ಬೇಕು ನೀನು, ಮುಂಬೈ ತಾಜ್ ಪ್ಯಾಲೇಸ್.
ತಾಜ್ ಮಹಲ್.
ಕೊಂಡೋಗ್ತೀಯಾ?
ಹಾ.
ಹ್ಮ್.
ಹೋಗುವ.
ಎಷ್ಟು ಗಂಟೆ ರೀಚ್ ಮಾಡಿಸ್ತೀಯಾ?
10 o'clock.
10 o'clock ಯಾವ ನಾಳಿದ?
ಈ ಬಿಲ್ಡಿಂಗ್ ಅಲ್ಲ ಬಂದು ಎಲ್ಲಿ ಹೋಗುದು?
ತೀವ್ರಿಯಾ?
ಹುಡುಕಿ ಹುಡುಕಿ, ಮೊದಲು ಫಸ್ಟಿಗೆ ಹುಡುಕಿ ಯಾವ್ದು ಬೆಸ್ಟ್ ರೆಸ್ಟೋರೆಂಟ್.
ಇದೆ ಓಪನ್ ರೆಸ್ಟೋರೆಂಟ್.
ಅದು ಓಪನ್ ರೆಸ್ಟೋರೆಂಟ್.
ಅದು ಗಜಿಲಿ.
ಗಜನಿ.
ಗಜಲಿಗ. ನಿಮ್ಗೆ ಹೇಳಿದ ಆನಿಕ್ಸ್ ಅಲ್ಲ ನೀವು.
ಯಾವ್ದಾಗುತ್ತೆ?
ಗಜಿಬಿಜಿ ಹೋಗುವ.
ಯಾವ್ದು ಬೇಕು ಅದು ಹೋಗುವ.
ಗಜಿಬಿಜಿ ಹೋಗುವ.
ನೀವು ಚೂಸ್ ಮಾಡಿ ಹೇಳಿ.
ಆಯ್ತು, ಗಜಲಿ ಆದ್ರೆ ಗಜಲಿ.
ಅರ್ಧ ಅಲ್ಲಿ ತಿನ್ನುವ, ಅರ್ಧ ಇಲ್ಲಿ ತಿನ್ನುವ, ಗಜಿಬಿಜಿ.
ಹೋಗು ಹೋಗುವ. ಓಕೆ, ಅಂತೂ ನಾವು ರಿಲಯನ್ಸ್ಗೆ ಬಂದ್ವಿ ನೋಡಿ.
ಇನ್ನೊಂದು ರಿಲಯನ್ಸ್.
ಇನ್ನೊಂದು, ನಾವು ಇಲ್ಲಿ ಹೋಟೆಲ್ಗೆ ಹೋಗುವ ಅಂತ ಹೇಳುವಾಗ ಇನ್ನೊಂದು ರಿಲಯನ್ಸ್ ಇತ್ತು ನಮಗೆ. ಹಾಗೆ ಇಲ್ಲಿ ಬಂದ್ವಿ. ಇವ್ರದ್ದು ಮತ್ತೆ 2000 ರೂಪಾಯಿ ಹೋಗುತ್ತಲ್ವ, ಸುಮ್ಮನೆ ಯಾಕೆ ವೇಸ್ಟ್ ಮಾಡೋದು ನಾವು? ಹೋಗೋಣ ಒಳಗೆ.
ಹೋಗುವ ಹೋಗುವ.
ಎಲ್ಲಿ ಬರುತ್ತೆ ರಿಲಯನ್ಸ್?
ಇದು ಪಳ್ನೀರು.
ಹಾಂ, ಅತ್ತವರ ಫಳ್ನೀರ್ ಹತ್ರ.
ಹತ್ತವರ ಎದುರು ಪಳ್ನೀರು. ಹೋಗುವ.
ಇಲ್ಲಿ ಯಾವುದೇ ತಗೊಂಡ್ರೆ 99 ರುಪೀಸ್. ಹಾಂ, ನಾಳೆ ಬ್ರೇಕ್ಫಾಸ್ಟಿಗೆ ಇದು ರಾಜ್ಮಾ ತಗೊಳ್ಳಿ, ನನಗೆ ರಾಜ್ಮಾ ಬೇಕು.
ರಾಜ್ಮಾ ಚಾವಲ್ ಟ್ರೈನಲ್ಲಿ.
ಎಲ್ಲಿದ್ದಾರೆ? ಏ, ಗಾಡಿ ಇದು. ಯಾವುದು ಇಲ್ಲ ಅಲ್ಲ?
ರಾಜ್ಮಾ ಮಸಾಲೆ, ರಾಜ್ಮಾ ಮಸಾಲಾನ ಇದು. ರಾಜ್ಮಾ ಕೂಡ ಬೇಕಲ್ಲ ಹಾಗಾದ್ರೆ.
ರಾಜ್ಮಾ ಇದ್ರೆ ಒಳಗೆ ಉಂಟಾ ಅಂತ. ಕಿಡಿಮಸ್ ಟೆಂಪರ್ಡ್ ವಿತ್ ಡೆಲಿಕೇಟ್, ಗೊತ್ತಿಲ್ಲ ಏನಂತ.
ಮಸಾಲಾನ ಖಾಲಿ ಅದು ರಾಜ್ಮಾ. ಮೊನ್ನೆ ನಾನು ಇದರದ್ದು 2M ಇದ್ದು ಬೂತ್ ಚಿಪ್ಸ್ ತಿಂದಿದ್ದೆ, ತುಂಬ ಚೆನ್ನಾಗಿತ್ತು ಅದು.
ಭೂತ ಎಲ್ಲ ತಿನ್ಬಾರ್ದು.
ಇದಾ?
ಅಲ್ಲ, ಅದು ಬಿಂಗೋ.
ಅಲ್ಲ, ಇದು ಬಿಂಗು ಚೆನ್ನಾಗಿತ್ತು.
ಇದು ತಗೋ ನೋಡು, ಈ ಸಲ ಇದು ತಗೋ.
ಯಾವುದು ಇದು?
ಡೊರಿಟೋಸ್. ಡೊರಿಟೋಸ್ ಅಷ್ಟು ಒಳ್ಳೇದಿಲ್ಲ ಅಂತ ಹೇಳ್ತಿದ್ರು.
ಡೊರಿಟೋಸ್ ಒಳ್ಳೇದಿಲ್ಲ ಅಂತ ರಾಯ್ ಅವತ್ತು ಹೇಳಿದ್ವಲ್ಲ, ಅದಕ್ಕೆ ನಾವು ತಗೊಳ್ಳಿಲ್ಲ.
ಬುರ್ಗೆರ್.
ಅದೇ ಮೊನ್ನೆ ತಿಂದಿಲ್ಲ.
ಕುರ್ಕುರಿಗೆ, ಕುರ್ಕುರೆ.
ಮೊನ್ನೆ ಒಂದು ತಗೊಂಡಿದ್ದಲ್ಲ ರಾಯ್, ಅದರಲ್ಲಿ ಎಂತ ಡಿಪ್ ಮಾಡ್ಲಿಕ್ಕೆ ಉಂಟಂತ ಹೇಳಿದ್ದು.
ಮನೆಯಲ್ಲೇ ಉಂಟು.
ಬೇರೆ.
ಮನೇಲಿ ಉಂಟಾ? ಮತ್ತೆ ಕೊಡ್ಲೇ ಇಲ್ಲ ನೀವು.
ನೀವು ಕೇಳಲೇ ಇಲ್ಲ.
ಕೇಳಿದ್ದು ಬೇರೆ, ಇನ್ನೊಂದು ಎಂತ ಉಂಟು? ಇಲ್ಲಿ ಉಂಟು ಮೆಕ್ಸಿಕನ್ ಚಿಲ್ಲಿ ನಾಚೋಸ್.
ಅದಲ್ಲ ಅದು.
ಲೈಮ್.
ಇದು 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 ಒಳ್ಳೇದಿರ್ತದೆ.
ಇದು ಇರ್ಲಿ ಒಂದು.
ಚಿಕನ್.
ನೋಟೆಡ್.
ನೋಡೋಣ.
ನಿಂಗೆಂತ ಬೇಕಾ? ತುರ್ತುರೆ ಅಲ್ಲ, ಪರ್ಫ್ಯೂಮ್.
ಬೇಕಾ ಅಲ್ವೇ ಅದು?
ಗಾಂಜಾ.
ಅದೆಲ್ಲ ಬೇಡ.
ಇದು.
ಅದು ಇರಲಿ, ಅದನ್ನು ಟ್ರೈ ಮಾಡುವ ಹೇಗುಂಟು.
ಟಡ.
ಟನ್ ಟರನ್ ಟರ.
ಅದಕ್ಕೆ ಅಂಚೆ
ಟರನ್ ಟರ.
ಶಾಪಿಂಗ್ ಮಡಗಿತ್ತು.
ಶಾಪಿಂಗ್ ಆಯ್ತು. ಎಷ್ಟು? 3113.
ಓ.
ಸರಿಯಾ ವಿನು?
Let's go UG, LKG, UKG. ಇದೆಂತ? ಎಲ್ಲಿ ಬಂದಿದೆ ಇದು? ಪಾರ್ಕಿಂಗ್ ಲಾಟ್ ಅಲ್ಲ.
ಇದು ನೋಡಿ, ತುಂಬಾ ಚೆನ್ನಾಗಿ ಕಾಣ್ತಾ ಉಂಟು. ಕಾಂಪೌಂಡ್ ಈ ಕಲರ್ ಮಾಡ್ಬೇಕು, ಈ ರೀತಿ ಟೆಕ್ಸ್ಚರ್. ಲೈಟ್ ಹಾಕಿದ್ರೆ ನೋಡಿ ಎಷ್ಟು ಶೈನ್.
ಹಿಂಗೆ.
ಓಕೆ, ಈಗ ಇಲ್ಲಿದ್ದಾಯ್ತು ನಮ್ದು ಶಾಪಿಂಗ್. ಎಷ್ಟಾಯ್ತು ಬಿಲ್ಲ?
3113.
600 ರೂಪಾಯಿ ಜಾಸ್ತಿ ಪೇ ಮಾಡಿದ್ರಾ?
ಹೌದು.
ಓಕೆ.
ತುಂಬಾ ಐಟಮ್ ತಗೊಂಡ್ವಿ.
ಹಾಂ, ಓಕೆ. ಮತ್ತೆ ಇನ್ನು ಈಗ ಸೀದಾ ಇದಕ್ಕೆ ಹೋಗ್ತೀವಿ, ಯಾವುದಕ್ಕೆ, ರೆಸ್ಟೋರೆಂಟಿಗೆ. ಸ್ವಾದಿಷ್ಟ ರೆಸ್ಟೋರೆಂಟ್ ನೋಡಿ, ಅಲ್ಲಿಗೆ ಹೋಗೋಣ ಅಂತ ಹೇಳಿ.
ಇಲ್ಲ, ಸೀದಾ ರೈಟ್.
ಚೆನ್ನಾಗಿದೆ ಅಲ್ಲಿದ್ದು ಫುಡ್, ನಾವು ಟ್ರೈ ಮಾಡಿದ್ವಿ ಅದು.
ರೈಟ್ ಅಲ್ಲ, ಹೌದು, ರೈಟ್.
ಓಕೆ, ಹೋಗೋಣವಾ?
ಹೋಗೋಣ.
ಹೋಗೋಣವಾ?
ಹೋಗೋಣ.
ಓಕೆ, ನಮ್ಮದು ಇದು ಅನ್ಪ್ಲ್ಯಾನ್ಡ್ ಡಿನ್ನರ್ ಅಂತ ಹೇಳ್ಬೋದು. ಯಾಕೆಂದರೆ ಪ್ಲ್ಯಾನ್ ಹಾಕಿರಲಿಲ್ಲ ನಾವು ಇಲ್ಲಿ ಬರ್ತೀವಂತ ಹೇಳಿ. ಆದರೆ ಪರವಾಗಿಲ್ಲ, ಒಂದು ಫ್ಯಾಮಿಲಿಯೊಂದಿಗೆ ಸ್ವಲ್ಪ ಹೊರಗೆ ಎಂಜಾಯ್ ಮಾಡಿದಾಗೆ ಆಗುತ್ತೆ. ಬೊಂಡಾಸ್ ಕ್ರಿಸ್ಪಿ ತರಿಸಿದೆ, ಅದು ಅಷ್ಟು ಚೆನ್ನಾಗಿರಲಿಲ್ಲ. ಮತ್ತು ಉಳಿದೆಲ್ಲನೂ ತುಂಬ ಚೆನ್ನಾಗಿತ್ತು. ಬಿರಿಯಾನಿ ಎಲ್ಲ ಚೆನ್ನಾಗಿತ್ತು.
ಚಾಂದ್ ಸೆ ಮೇರೆ ಜೈಸಾ ಯಾರು
देखा है कहीं.
ಅದೆಂತ ಅಷ್ಟು ದುಡ್ಡ?
ಎಂತದ ಒಂದು ಹಾಡು ಉಂಟು, ಚೆನ್ನಾಗಿದೆ.
मैंने पूछा चांद से बाची कहाँ है? तो चांद ने नीचे लाया बाची को.
बोला मैं ही ಬ್ಯಾಚಿ ಹೂಂ.
ಇಲ್ಲಿ ಉಂಟು ಈಗ ಚಾಂದ್. मैंने पूछा चांद से कहाँ हो, तो चांद यहाँ से जवाब दिया, मैं यहाँ हूँ.
ಓಕೆ, ಊಟ ಆಯ್ತಾ?
ಆಯ್ತು.
ಇಷ್ಟ ಆಯ್ತಾ?
ಆಯ್ತು, ಆದ್ರೆ ನಿಮ್ಮ ಕೈಯಿಂದ ತಿನ್ನೋಕ್ಕಿಂತ ಅಷ್ಟು ಇಷ್ಟ ಆಗ್ಲಿಲ್ಲ.
ಹೌದಾ? ಚಾ.
ಮಾಲಿಶ್ ಮಾಡುದು ನೋಡಿ.
ಹೌದು ಹೌದು, ಪಾಲಿಶ್ ಮಾಡುದು, ಪಾಲಿಶ್ ಅಮ್ಮನಿಗೆ.
ಪಾಲಿಶ್ ಇಲ್ಲ.
ಅದು ಫ್ಯಾಕ್ಟ್ ಹೇಳುದು.
ನೀನು ಸ್ಟ್ರೇಟ್ ಹೋಗು, ಆಯ್ತಾ?
ಓಕೆ, ಊಟ ಆಯ್ತಾ? ಹೊಟ್ಟೆ ಟೈಟ್ ಆಯ್ತಾ ಈಗ?
ಆಯ್ತು ಆಯ್ತು.
ಪಜ್ಜಂದ ಹೊಟ್ಟೆ ಟೈಟ್ ಆಗ್ಲಿಲ್ಲ ಇರ್ಬೇಕು.
ಇಲ್ಲ.
ಆಗಿದೆ ಆಗಿದೆ, ಸುಮ್ಮನೆ ಹೇಳು.
ಟೈಟ್ ಆಗಿ ಅದು ಬಿದ್ದಿದ್ದಾನೆ.
ಬ ಬ ಬ. ಮುಳುಗಿದೆ.
ಓಕೆ, ಈಗ ಸೀದಾ ಇನ್ನೊಂದು ಕಡೆಯಿಂದ ಹೋಗುದು, ಯಾಕೆಂದ್ರೆ ನಾವು ವಾಪಸ್ ಬರಲ್ಲಿ ತೊಕ್ಕೊಟ್ಟು ಕೂಡ ಬ್ಲಾಕ್ ಆಗಿದೆ ಅಂತೆ. ಇನ್ನು ಒಬ್ಬ ಫ್ರೆಂಡ್ ಕಾಲ್ ಮಾಡಿದ ಹಾಗೆ. ಈಗ ಇನ್ನೊಂದು ಸೈಡ್ ಒಳಗಡೆ ಒಂದು ರೋಡ್ ಉಂಟು. ರಾವಿನು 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 ತೋಸುದಿ ಬಜ್ಜಿ ಉಸ ಅಲ್ಟೆ ಅದು.
Duster K 19 MG.
ವಾ, ಕೆಲವರು ಒಂದು ಓಡಿಸ್ತಾರೆ ಗಾಡಿ ಸೀದಾ. ನೋಡಿ ನೋಡಿ ನೋಡಿ.
ಓ.
ಸೀದಾ ತಂದು ಏನೋ ನಮ್ಮ ಗಾಡಿ ಮೇಲೆ ಇಡ್ತಾರೆ ಏನೋ ಅಂತ ಎನಿಸ್ಬೇಕು, ಅಷ್ಟು ಹೆದರಿಕೆ ಆಗುತ್ತೆ. ಅಂಥವ್ರಿಗೆಲ್ಲ ಹೋಗ್ಲಿಕ್ಕೆ ಬಿಡ್ಬೇಕು ನಾವು, ಹೋಗಿ ಅಂತ ಹೇಳಿ. ಎಂತ ಅವಸರನ, ಜೀವಕ್ಕಿಂತ ದೊಡ್ಡದು ಎಂತ ಉಂಟು ಅವರಿಗೆ, ನಂಗೆ ಗೊತ್ತಿಲ್ಲ.
2 ನಿಮಿಷ ಬೇಗ ಅವರು ಹೋಗುದು.
ಓಕೆ, ಈಗ ಇನ್ನೊಂದು ಕಡೆಯಿಂದ ಹೋಗೋಣ, ಹೋಗೋಣವಾ?
ಹೋಗೋಣ.
ಈಗ ಸೀದಾ ಮನೆಗೆ ಹೋಗಿ ಟಿವಿ ನೋಡುದಾ, ಮಲಗುದಾ, ಎಂತ ಮಾಡುದು?
ಮಲಗುದು.
ಮಲಗುದಾ?
ಸಾಕಾಯ್ತು.
ಮಲಗುದು ಹೇಳುದು ಮಾತ್ರ, ಮಲಗುದು ಮತ್ತೆ 3-4 ಗಂಟೆಗೇನೆ. ಅಷ್ಟು ಎಷ್ಟು ಇದು ಮಾಡಿದ್ರು ಮಲಗುದು 3-4 ಗಂಟೆಗೇನೆ. ನೋಡಿ.
ನಾವಲ್ಲ.
ನಾನು ತೋರಿಸ್ತೀನಿ ನಿಮಗೆ, ನಾನು ಇವತ್ತು ನಿಮಗೆ ತೋರಿಸ್ತೀನಿ ನೋಡಿ.
ಸಖತ್ ಸಖತ್.
ಪ್ರಿಯಾನೇ ಅವನು ಇರ್ತಾನೆ ಅಷ್ಟೇ 3 ಗಂಟೆ.
ಎಂತ?
ಅಮ್ಮ ಮಾತ್ರ.
ಇರೋದೊಂದು 3 ಮತ್ತೆ ಯಾರು?
ನಾನು ನಾನಲ್ಲ, ನೀವೇ ಎಲ್ಲರು.
ನಾವಲ್ಲ.
ನನಗೂ ಮಲ ರಾವ್ರೆ ವಿನು.
ಮೆಲ್ಲ, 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 ಮೆಲ್ಲ.
ನನಗೂ ನನಗೂ ಮಲಗ್ಲಿಕ್ಕೆ ಬಿಡಲ್ಲ.
ನನಗ್ಲು. ಶೇ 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 ಶೇ.
ಇವರೆಲ್ಲ ಸೇರಿ.
ಜಾಸ್ತಿ ಆಯ್ತು ಪ್ರಿಯಾ.
ಇವರೆಲ್ಲ ಸೇರಿ.
ಜಾಸ್ತಿ ಆಯ್ತು.
ಎಂತ ಓ?
ನಾನು ಬಂದಾಗ ಆಗ 3 ಗಂಟೆ ತನಕ ಇರುದು.
3-4 ಗಂಟೆ ತನಕ ಇರ್ಲಿಲ್ವಾ ನೀವು?
ಅದು ಅವಂದು.
ಅವನು ಬರುವಾಗ.
ಅವನ್ ಬರುವಾಗ ಮಾತ್ರ ಅಲ್ಲ, ನೀವು ಕೂಡ ಹಾಗೆ ಸೇಮ್ ಟು ಸೇಮ್.
ಇಲ್ಲ, ನಾವು ಗುಡ್ ಬಾಯ್ಸ್.
ಮ್ಯಾಕ್ಸಿಮಮ್ 2 o'clock.
ಅದೇ.
1:32.
ನಾನು
ಅದು ನೀನಿರುವಾಗ ಮಾತ್ರ. ನಾನು ನಿಂಗೆ ಹೇಳ್ತೀನಿ, ಮಲಗು ಪ್ರಿಯಾ, ಮಲಗು ಮಲಗು ಅಂತ ಎಷ್ಟು ಸಲ ಹೇಳ್ತೀನಿ.
ಎಲ್ಲಿದ್ದಾರೆ ಅವರು? ಬಾರಿ ಮಾತಾಡ್ತಾರೆ ಕೂತ್ಕೊಂಡು.
ನಾನೇ.
ಇಲ್ಲಿ.
ಇಲ್ಲಿ ಧೈರ್ಯ ಇದ್ರೆ ಇಲ್ಲಿ ಬನ್ನಿ, ಮುಂದೆ ಬನ್ನಿ.
ಆದ್ರೆ ನೀನು ಭಾಷೆ ಇಲ್ಲದ ಚಾಟಿ ನೀನು. ಭಾಷೆ ಇಲ್ಲದ ಕಾಟು ಪ್ರಾಣಿ ನೀನು.
ಮುಂದೆ ಬನ್ನಿ. ಹಿಂದ್ಗಡೆ ಹೋಗಿದ್ದಾರೆ, ಅದಕ್ಕೆ ಅಷ್ಟು ಮಾತಾಡ್ತಿದ್ದಾರೆ. ಸೈಡಲ್ಲಿ ಇದ್ರೆ ದಂಬ ಇಲ್ಲ ಅವ್ರದ್ದು.
ನೋಡಿ ಬಜ್ಜು ಬಾಯಿ ಇದು ಸ್ನೇಹಿತ ಮಾಡ್ತಿದ್ದಾನೆ.
ಓಕೆ, ಈಗ ಹೋಗೋಣ ಇಡು, ಮನೆಗೆ ಹೋಗಿ ಸಿಗೋಣ.
ನೀರು ಬಜ್ಜು.
ಏನ್ ಮಾಡ್ತಾ ಇದೀಯಾ? ಆಗ್ಲೇ ಮಲಗ್ಲಿಕ್ಕಿಲ್ವಾ ಈಗ?
ಉಂಟು.
ಹಾ.
ಉಂಟು, ಡ್ರೆಸ್ ಎಲ್ಲ ಚೇಂಜ್ ಮಾಡಿದ್ದು ಈಗ.
11:38 ಪ್ರಿಯಾ.
11 ಅಷ್ಟೇ.
38. ಹಾಂ.
ಅದೆಲ್ಲ ನಮಗೆ ನಾರ್ಮಲ್.
ನಾರ್ಮಲ್. ನೀನು ಏನು ಮಾಡ್ತಾ ಇದೀಯಾ? ಯಾಕೆ ಹೋಗಿ ಮಲಗು. ಇಲ್ಲಿಗೆ ಯಾಕೆ ಬರ್ತೀಯಾ? ನಿನ್ನ ಬೆಡ್ರೂಮಿಗೆ ಹೋಗು, ಮಲಗು ಹೋಗಿ.